ರಾಜ್ಯ ಕಮಲ ಪಾಳೆಯದಲ್ಲಿ ಈಗ ಭಿನ್ನಮತ ಶುರುವಾಗ್ತಾ ಇದೆ. ಅಂದರೆ ನಾಯಕರಲ್ಲೇ ಗೊಂದಲ ಇದೆ. ನಿನ್ನೆ ಇದ್ದಕ್ಕಿದ್ದ ಹಾಗೆ ಯತ್ನಾಳ್ ಅವರ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಆಗತ್ತೆ, ಒಂದು ಗೌಪ್ಯವಾಗಿ ಮಾತುಕತೆ ಆಗಿದೆ. ಸೊ ರಾಜ್ಯ ಕಮಲ ಪಾಳೆಯದಲ್ಲಿ ಈಗ ಭಿನ್ನಮತ ಜೋರಾಗ್ತಾ ಇದೆ. ಪಾದಯಾತ್ರೆ ಆರಂಭಕ್ಕೂ ಮೊದಲೇ ರೆಬೆಲ್ಸ್ ಮೀಟಿಂಗ್ ಮಾಡಿರುವಂಥದ್ದು, ಪಕ್ಷದ ನಾಯಕತ್ವ ಬದಲಾವಣೆಗೆ ಬಿಜೆಪಿ ಕಡೆಯಿಂದ ಒಂದು ಕಾರ್ಯತಂತ್ರ ನಡೀತಾ ಇದೆಯಾ ಅನ್ನುವಂಥದ್ದು. ಬಿಜೆಪಿಯ ಕಾರ್ಯತಂತ್ರದ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ ನಮಗೆ ಸಿಕ್ಕಿರುವಂಥದ್ದು. ಅಂದರೆ ಏನೆಲ್ಲ ಚರ್ಚೆ ಆಗಿರಬಹುದು ಅಂತೇಳಿ. ಅಂದರೆ ಪ್ರಮುಖವಾಗಿ ಅಲ್ಲಿ ಚರ್ಚೆ ಆಗಿದ್ದು ವಿಜಯೇಂದ್ರ ಅವರ ನಾಯಕತ್ವ ನಮಗೆ ಇಷ್ಟ ಇಲ್ಲ, ಅಂದರೆ D C M D K Shivakumar ಅವರನ್ನು ಮೆಚ್ಚಿಸಲಿಕ್ಕೆ ಈ ಒಂದು ಹೋರಾಟ ನಡೀತಾ ಇದೆ, ಅದು ನಮಗೆ ಬೇಡ. ಜೊತೆಗೆ ಈ ಪಾದಯಾತ್ರೆ ಏನು ನಡೀತಾ ಇದೆಯಲ್ಲ ಮೂಡಾದು ವಾಲ್ಮೀಕಿದು ಪಾದಯಾತ್ರೆ ಆಗಬೇಕು ಅನ್ನುವಂಥ ಬೇಡಿಕೆ, ಈ ಎಲ್ಲದರ ಬಗ್ಗೆ ಚರ್ಚೆ ಆಗಿದೆ. ಸೊ ನಾಳೆ ಪಾದಯಾತ್ರೆ ಅಂತೂ ನಡೆಯುತ್ತೆ, ಇವ್ರು ಹೋಗ್ತಾರ, ಇದು ಒಂದು ಕುತೂಹಲ ಇರುವಂಥದ್ದು. ಒಂದು ಕಡೆ ಅವರಲ್ಲೇ ಗೊಂದಲ, ಬಿ ಜೆ ಪಿ ನಾಯಕರಲ್ಲೇ ಗೊಂದಲ, ಮತ್ತೊಂದು ಕುಮಾರಸ್ವಾಮಿ ಅವರು ಇದ್ದಕ್ಕಿದ್ದ ಹಾಗೆ ಹೊಸ ಬಾಮನ ಸಿಡಿಸಿದ್ರು, ಈ ಈ ಒಂದು ಪಾದಯಾತ್ರೆಗೆ ನಮ್ಮ ಬೆಂಬಲ ಇಲ್ಲವೇ ಇಲ್ಲ ಅಂತೇಳಿ ಕೊನೆಗೂ ಕೂಡ ಕುಮಾರಸ್ವಾಮಿ ಅವರನ್ನ ಮನವೊಲಿಸುವಲ್ಲಿ ಯಶಸ್ವಿಯಾದರು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ಈಗ ಅಂತಿಮವಾಗಿ ಒಂದು ನಿರ್ಣಯಕ್ಕಂತೂ ಬಂದಿದ್ದಾರೆ, ಏನೇ ಇದ್ರೂ ಕೂಡ ನಾಳೆಯಂತೂ ಪಾದಯಾತ್ರೆ ನಡೆಯುತ್ತೆ. ಬಟ್ ಒಂದು ಕುತೂಹಲ, ಈ ಪಾದಯಾತ್ರೆಗೆ ನಿಖಿಲ್ ಕುಮಾರಸ್ವಾಮಿ, ಯತ್ನಾಳ್ ಅವರು ಬರ್ತಾರಾ ಇಲ್ಲ ಅಂತೇಳಿ. ಜನಾರ್ದನ್ ಹೆಬ್ಬಾರ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ರೆ, ಸೊ ಅಂತಿಮ ನಿರ್ಧಾರ ಅಂತೂ ಆಯಿತು, ಏನೇ ಆದರೂ ಕೂಡ ಅನ್ಕೊಂಡಂಗೆ ಮೂರನೇ ತಾರೀಕಿಗೆ ಪಾದಯಾತ್ರೆಯನ್ನು ಮಾಡಲೇಬೇಕು ಅನ್ನೋದು. ಬಟ್ ಈಗ ಇರುವಂಥದ್ದು ಯತ್ನಾಳ್ ಅವರು ಕೈ ಜೋಡಿಸ್ತಾರಾ? ಆರಂಭದಲ್ಲಿ ಜೆ ಡಿ ಎಸ್ ಬೇಡ ಅಂತ ಹೇಳಿದ್ರು, ಈಗ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ, ನಿಖಿಲ್ ಅವರು ಬರ್ತಾರಾ ನಾಳೆ ಅಂಥೇಳಿ. ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಸಹಜವಾಗಿ ಇರುವಂಥದ್ದು. ಈಗ ನಾಲ್ಕು ಜನ ನಿನ್ನೆ ಇದ್ದಕ್ಕಿದ್ದಾಗೆ ಗೌಪ್ಯವಾಗಿ ಮಾತುಕತೆಯನ್ನು ನಡೆಸಿದರು. ಕುಮಾರ್ ಬಂಗಾರಪ್ಪ ಅವರಿದ್ದಾರೆ, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಆಮೇಲೆ ಯತ್ನಾಳ್ ಅವರು. ಅಂದರೆ ಇಲ್ಲಿ ಏನಾಗ್ತಂದರೆ ಮೈಸೂರು ಕಡೆ ಏನಾದರೂ ಆಯಿತು ಅಂತಂದರೆ ಒಂಥರ ಬಿ ವೈ ವಿಜಯೇಂದ್ರಗೆ ಒಂಥರ ಪ್ಲೇ ಒಂದು ನಾಯಕತ್ವದಲ್ಲಿ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದಂಗೆ ಆಗುತ್ತೆ. ಅವರ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಆಯಿತು, ಚೆನ್ನಾಗಾಯಿತು ಅನ್ನುವಂಥದ್ದು, ಆ ಕ್ರೆಡಿಟ್ ಬೇಡ ಅನ್ನೋದು ಹಿರಿಯ ನಾಯಕರದ್ದು ವಾದ ಇದೆ. ಅವರ ನಾಯಕತ್ವದಲ್ಲಿ, ಅವರ ನೇತೃತ್ವದಲ್ಲಿ ನಮಗೆ ಹೋಗೋಕೆ ಇಷ್ಟ ಇಲ್ಲ ಅನ್ನೋದು. ಹಾಗಾಗಿ ಈ ಪಾದಯಾತ್ರೆಗೆ ಈ ಕಡೆಯಿಂದ ಅಂದರೆ ಉತ್ತರ ಕರ್ನಾಟಕದಿಂದ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಅವರು ಹೋಗ್ತಾರಾ ಇಲ್ಲ ಅನ್ನುವಂಥ ಗೊಂದಲ ಇದೆ. ಬಟ್ ಕಾದು ನೋಡಬೇಕು. ನಾಳೆ ಒಂದೇ ದಿನ, ಅಂದರೆ ಇವತ್ತು ಒಂದೇ ದಿನ, ನಾಳೆಗೆ ಈ ಪಾದಯಾತ್ರೆ ಆರಂಭ ಆಗುತ್ತೆ. ಆರಂಭದಲ್ಲೇ ಏನಾದರೂ ವಿಘ್ನ ಎದುರಾಗುತ್ತಾ ಅನ್ನೋದು ಆರಂಭದಲ್ಲಿ ಇತ್ತು, ಅಪಸ್ವರ ಇತ್ತು, ಆದರೆ ಅದೆಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಇದೆ. ಆದರೆ ನಾಯಕರಲ್ಲೇ ಈ ರೀತಿಯ ಗೊಂದಲ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಕಾಂಗ್ರೆಸ್ ನಾಯಕರು ಇದನ್ನು ಪ್ಲಸ್ ಆಗಿ ಅಂತೂ ತೆಗೆದುಕೊಂಡೇ ತೆಗೆತಾರೆ. ಯಾಕೆ ಅಂತಂದರೆ ಸೊ ಅಲ್ಲಿ ಸಹಜವಾಗಿ ಈ ಒಂದು ಪಾದಯಾತ್ರೆಗೆ ಇವರು ಬರ್ತಾರ ಇಲ್ಲ ಅನ್ನುವಂಥ ಗೊಂದಲ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್ ಹೆಬ್ಬಾರ್, ಈಗ ಕೊನೆಗೂ ಕೂಡ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದಾರೆ. ಯತ್ನಾಳ್ ಅವರು ಕೂಡ ಒಂದು ಬೇರೆ ರೀತಿಯ ಟ್ರ್ಯಾಕ್ಗೆ ಹೋಗ್ತಾ ಇದ್ದಾರೆ. ಬಟ್ ನಾಳೆ ಯತ್ನಾಳ್ ಅವರು ಈ ಒಂದು ಪಾದಯಾತ್ರೆಗೆ ಹಾಜರಿರ್ತಾರಾ ಇಲ್ಲ ಅಂತೇಳಿ?
ಎಂ ಕುಮಾರ್, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಜನ ರೆಬೆಲ್ಸ್ಗಳು, ಬಿಜೆಪಿಯ ಒಂದಷ್ಟು ಜನ ಭಿನ್ನರು ನಿನ್ನೆ ಸಭೆಯನ್ನ ಸೇರಿದ್ರು. ಕುಮಾರ್ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆ ಸೇರಿದ್ರು. ಅಲ್ಲಿ ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು, ಪ್ರತಾಪ್ ಸಿಂಹ ಅವರು ಎಲ್ಲರೂ ಕೂಡ ಸಭೆ ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹೈಕಮಾಂಡ್ ನೇರವಾಗಿ ಸೂಚನೆ ಕೊಡುವ ತನಕ ಪಾದಯಾತ್ರೆಯಲ್ಲಿ ನಾವು ನೇರವಾಗಿ ಭಾಗಿಯಾಗಬಾರ್ದು, ಒಂದು ಹೈಕಮಾಂಡ್ ನೇರವಾಗಿ ನಮಗೆ ಭಾಗಿಯಾಗಬೇಕು ನೀವು ಅಂತ ಹೇಳಿ ಸಲಹೆ ಕೊಟ್ಟರೆ, ಸೂಚನೆ ಕೊಟ್ಟರೆ ಮಾತ್ರ ಆವಾಗ ನಾವು ಹೋಗ್ಬೇಕು ಅನ್ನೋ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಕಾರಣ ಏನಂತಂದ್ರೆ ಅವರ ಅಸಮಾಧಾನ ದೊಡ್ಡ ಮಟ್ಟದಲ್ಲಿಯೇ ಇದೆ. ಈ ಸ ಪಾದಯಾತ್ರೆ ತೀರ್ಮಾನವನ್ನ ಅವರು ಏಕಪಕ್ಷೀಯವಾಗಿ ತೆಗೆದುಕೊಂಡಿದ್ದಾರೆ. ಬಿಜೆಪಿಯಲ್ಲಿ ವಿಜಯೇಂದ್ರ ಅವರು ಯಾವುದೇ ರೀತಿಯಲ್ಲಿ ಹಿರಿಯರ ಜೊತೆಯಲ್ಲಿ ಸಭೆ ಮಾಡದೇನೆ, ಚರ್ಚೆ ಮಾಡದೇನೆ ತೆಗೆದುಕೊಂಡಿದ್ದಾರೆ.
Yes, okay,
ಹಾಗಾಗಿ ನಾವು ಭಾಗಿಯಾಗಲ್ಲ ಅನ್ನೋ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ನಾಳೆ ಅಷ್ಟರಲ್ಲಿ ಅವರು ಇನ್ನೊಂದು ಸಭೆ ನಡೆಸೋದಕ್ಕೂ ಕೂಡ ತೀರ್ಮಾನವನ್ನ ಮಾಡ್ತಾರೆ. ಅಷ್ಟರ ಒಳಗಡೆ ಹೈಕಮಾಂಡ್ ಏನಾದ್ರು ಸೂಚನೆ ಕೊಟ್ರೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋಕೆ ಸಾಧ್ಯತೆ ಇದೆ. Kumar.
yes yes okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.